ನಮ್ಮ ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. jyothi ನಿಮ್ಮ ಕನ್ನಡತಿ ಮಾಡುವ ನಮಸ್ಕಾರಗಳು. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿದ್ರೆ ಮುಂದಿನ ವೀಡಿಯೋಗಳ ಬಗ್ಗೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ ಅಂತ ಹೇಳೋದ್ರ ಮೂಲಕ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ನೀವು ನೋಡೋ ಪ್ರಕಾರ ನಾನು ಇವತ್ತು ಏನು ಹೇಳಕ್ಕೆ ಹೊರಟಿದ್ದೀನಿ ಅನ್ನೋದು ನಿಮಗೆ ಕ್ಲೀನಾಗಿ ಗೊತ್ತಾಗಿರ್ಬೋದು. ಈ ವರ್ಷ ನಮ್ಮ ನಾಗಪ್ಪನ ವರ್ಷ. ಚೈನೀಸ್ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ನಾಗಪ್ಪನ ವರ್ಷ ಅಂತ ಹೇಳ್ಬೋದು. ಜನವರಿ 29ನೇ ತಾರೀಕು 30ನೇ ತಾರೀಕು ಇಲ್ಲಿ ಈ ಚೈನೀಸ್ ನ್ಯೂ ಇಯರ್ ಸೆಲೆಬ್ರೇಷನ್ ಇತ್ತು. ಅಂದರೆ ನಮಗೆ 2 ದಿನ ರಜಾ ಇತ್ತು. ಸೊ ನಾನು ಆಗಲೇ ಸಂಕ್ರಾಂತಿ ಹಬ್ಬಕ್ಕೆ ಇಲ್ಲಿ ಹೇಗೆ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅಂತ ತೋರಿಸಿದ್ದೆ ಅಲ್ವಾ ನಮ್ಮ ಲಿಟ್ಲ್ ಇಂಡಿಯಾನ. ಹಾಗೆ ಕೂಡ ಚೈನೀಸ್ ನ್ಯೂ ಇಯರ್ ದಿನ ಅವರು chinatown ಸುತ್ತಮುತ್ತ ಇರುವಂಥ ಸ್ಟ್ರೀಟ್ಸ್ನೆಲ್ಲ ಈ ಥರ ಲೈಟಲ್ಲಿ ಡೆಕೋರೇಷನ್ ಮಾಡಿರ್ತಾರೆ. ಸೊ ಲೈಟ್ ಡೆಕೋರೇಷನ್ ಅಲ್ಲದೇ ಅವರು ಹೇಗೆ ಬೇರೆ ಎಲ್ಲ ಡೆಕೋರೇಷನ್ನ ಮಾಡಿದ್ದಾರೆ, ಅವ್ರ ಹಬ್ಬಕ್ಕೆ ಏನೇನೋ ಅವರು ಉಪಯೋಗಿಸ್ತಾರೆ ನಮ್ಮ ಥರ ಅಂತ ತೋರ್ಸೋಕ್ಕೆ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಅಲ್ಲಿ ಚೈನಾ ಟೌನಲ್ಲಿದ್ದಂಥ ಒಂದು ಸ್ಟ್ರೀಟ್, ಸೌತ್ ಬ್ರಿಡ್ಜ್ ರೋಡ್ ಅನ್ನೋ ಒಂದು ಇದನ್ನು ಸ್ಟ್ರೀಟ್ ಲೈಟಿಂಗ್ ಮಾಡಿರೋವಂಥದ್ದು ನೀವು ನೋಡ್ಬೋದು. ಇಲ್ಲಿ ಅವರು ಲೈಟಿಂಗ್ಗೆ ನಾರ್ಮಲ್ ಆಗಿ ಆರೆಂಜಸ್ನ ಮತ್ತು ಗಾರ್ಲಿಕಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ಮತ್ತು ಅವರು ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿನ ಉಪಯೋಗಿಸ್ತಾರೆ. ಬೆಳ್ಳುಳ್ಳಿ ಏನು ಅಂದರೆ ಅದು ರೋಗ ನಿರೋಧಕ ಶಕ್ತಿನ ಸೂಚಿಸುತ್ತೆ, ಅಂದರೆ ಆರೋಗ್ಯಕ್ಕೋಸ್ಕರ. ಆರೆಂಜ್ ಬಂದು ಅವ್ರಿಗೆ ಕಿತ್ತಳೆ ಹಣ್ಣು ಸಂಪತ್ತು, ಸೊ ಪ್ರಾಸ್ಪರಿಟಿನ ರೆಪ್ರೆಸೆಂಟ್ ಮಾಡುವಂಥ ಕಲರೇ ಆರೆಂಜು, ಅದಕ್ಕೆ ಅದನ್ನು ಯೂಸ್ ಮಾಡ್ತಾರೆ. ಅದನ್ನು ಬಿಟ್ಟು ಫಿಶ್ ಅಂದರೆ ಯು ಅಂತ ಅವ್ರ ವರ್ಡಲ್ಲಿ, ಯು ಅಂದರೆ ಎಕ್ಸಸ್ ಅಂತ, ಅಂದರೆ ಅಧಿಕವಾಗಿರುವಂಥ ಒಂದು ಸಂಪತ್ತು ಕೊಡಲಿ ಅನ್ನೋ ಕಾರಣ. ಈ ವರ್ಷ ಇಯರ್ ಆಫ್ ಸ್ನೇಕ್ ಅಂತ. ಸೊ ಅದಕ್ಕೋಸ್ಕರ ಅವರು ಈ ಸ್ನೇಕ್ನ ನೋಡಿ, ನೀವು ಸಾಫ್ಟಾಗಿ ನೋಡ್ಬೋದು, ಸ್ನೇಕಲ್ಲಿ ಫುಲ್ಲು ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿದರು ಸ್ನೇಕ್ ಥೀಮ್ನ ಯೂಸ್ ಮಾಡಿ. ಇಡೀ ಸ್ಟ್ರೀಟು ಎಲ್ಲ ಕಡೆ ನಿಮಗೆ ಈ ಸ್ನೇಕ್ದು ಒಂದು ಥೀಮಲ್ಲೇ ಡೆಕೋರೇಷನ್ ಇತ್ತು. ಮುದ್ದಾಗಿರೋ ಅಂಥ ಒಂದು ಸ್ನೇಕ್ ಲೈಟಿಂಗ್ ಮಾಡಿದರು. ಎಲ್ಲರೂ ಬಂದು ಇದ್ರ ಮುಂದೆ ನಿಂತ್ಕೊಂಡು ಫೋಟೋ ತೆಕ್ಕೊಂಡು ಹೋಗ್ತಾ ಇದ್ರು. ಆ ಸ್ಟ್ರೀಟ್ ಪೂರ್ತಿ ಸೈಡಲ್ಲೆಲ್ಲ ನೀವು ನೋಡ್ತಾ ಇದ್ದೀರಲ್ಲ, ಆ ಥರನೇ ಫುಲ್ಲು ಸ್ನೇಕ್ನ ಥೀಮಲ್ಲಿ ಡೆಕೋರೇಷನ್ ಮಾಡಿದ್ರು. ಅದಲ್ಲದೆ ಬೇರೆ ಏನೇನು ಡೆಕೋರೇಷನ್ಗಿತ್ತು ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ವಾಸ್ಗಳಿದ್ವು, ಹಾಗೆ ಅವರ ಬುದ್ಧ ಇತ್ತು, ತುಂಬ ಮುದ್ದಾಗಿರೋ ಬುದ್ಧ ಇತ್ತು. ಯಾರು ನಾವಿವಾಗ ದಸರಾ ಟೈಮಲ್ಲಿ ಬೊಂಬೆ ಇಡೋ ಅಂಥವ್ರಿದ್ರೆ ಅವ್ರಿಗೆ ಈ ಚೈನೀಸ್ ಥೀಮ್ನಲ್ಲಿ ಬೊಂಬೆ ಇಡೋಕ್ಕೆ ಸೂಟ್ ಆಗೋವಂಥ ಎಲ್ಲ ಥರದ ಬುದ್ಧಗಳು ಇತ್ತು. ಹೇಗೆ ಕಿವಿ ಮುಚ್ಕೊಂಡಿರೋದು, ಕಣ್ಣು ಮುಚ್ಕೊಂಡಿರೋದು, ಬಾಯಿ ಮುಚ್ಚಿರೋ ಅಂಥ ಬುದ್ಧ, ಹಾಗೆ ಸೈಲೆಂಟಾಗಿ ಮಲ್ಕೊಂಡಿರೋ ಅಂಥ ಬುದ್ಧ, ಪೀಸ್ಫುಲ್ ಬುದ್ಧ, ಅವರ ಡ್ರ್ಯಾಗನ್ಗಳು, ಅದಲ್ಲದೆ ಡ್ಯಾನ್ಸ್ ಮಾಡ್ತಾ ಇರೋವಂಥ ಪುಟ್ಟ ಪುಟ್ಟು ಆ ಚೈನೀಸ್ ಟ್ರೆಡಿಷ್ನಲ್ ಇರೋವಂಥ ಬೊಂಬೆಗಳು ಎಲ್ಲನೂ ಇತ್ತು. ಅದಲ್ಲದೆ ಕ್ರಾಕರಿ ಸೆಟ್ನ ತುಂಬ ಇಷ್ಟಪಡೋವಂಥವ್ರಿಗೆ ಕ್ರಾಕರಿ ಐಟಮ್ಸ್ ಕೂಡ ತುಂಬ ಚೆನ್ನಾಗಿ ಈ ಚೈನಾ ಟೌನ್ನಲ್ಲಿ ಸಿಗುತ್ತೆ. ನಾನು ಅದನ್ನೆಲ್ಲ ಇದರಲ್ಲಿ ಫೋಕಸ್ ಮಾಡಿದ್ದೀನಿ ನೋಡಿ. ಆಮೇಲೆ ಡ್ರ್ಯಾಗನ್ ಇಯರ್ ಇರುವಾಗ ಇದ್ದಿದ್ದು ಅನಿಸುತ್ತೆ ಈ ಶೋ ಪೀಸ್ಗಳೆಲ್ಲ, ಅದಕ್ಕೆ ಡ್ರ್ಯಾಗನ್ ಶೋ ಪೀಸ್ಗಳು ಇಟ್ಟಿದ್ರು. ಅದ್ರ ಜೊತೆಗೆ ಇಲ್ಲಿ ಲಯನ್ ಡ್ಯಾನ್ಸ್ ಫೇಮಸ್ಸು ಅವ್ರ ಟ್ರೆಡಿಷನ್ ಪ್ರಕಾರ. ಸೊ ಲಯನ್ ಡ್ಯಾನ್ಸ್ನ ಒಂದು ಡಾಲ್ಸ್ನ ಕೂಡ ಇಲ್ಲಿ ಇಟ್ಟಿದ್ರು. ನೀವು ಇದನ್ನೆಲ್ಲ ನೋಡ್ಬೋದು. ಇದೆಲ್ಲ ಗ್ಲಾಸು ಪೋರ್ಸಲನ್ ಐಟಮ್ಸ್ ಆಗಿರುತ್ತೆ.
ವಾಸ್ಗಳು ತುಂಬಾ ಚೆನ್ನಾಗಿತ್ತು, ತುಂಬ ಆರ್ಟಿಸ್ಟಿಕ್ ಆಗಿತ್ತು. ನಾನು ಕ್ಲೀನಾಗಿ ಈ ವಿಡಿಯೋನಲ್ಲಿ ಅದನ್ನು ಕವರ್ ಮಾಡಿದ್ದೀನಿ. ಸ್ವಲ್ಪ ಲೈಟಿಂಗ್ ಎಫೆಕ್ಟ್ ಹೆಚ್ಚು ಕಮ್ಮಿ ಇದೆ, ಯಾಕಂದರೆ ರಾತ್ರಿ ತೆಗೆದಿರೋದ್ರಿಂದ ನನ್ನ ಫೋನಲ್ಲಿ AI features ತುಂಬ ಜಾಸ್ತಿ ಇತ್ತು ಅನಿಸುತ್ತೆ, ಅದಕ್ಕೋಸ್ಕರ ಹೀಗಾಗಿದೆ. ಆದ್ರೂ ನಾನು ಆದಷ್ಟು ಫೋಕಸ್ ಮಾಡಿ ಟ್ರೈ ಮಾಡಿದ್ದೀನಿ ಇದರಲ್ಲಿ ನೋಡೋಕ್ಕೆ. ತುಂಬ ಮುದ್ದಾಗಿರೋವಂಥ ಕ್ಯೂಟ್ ಕ್ಯೂಟ್ ಬುದ್ಧ ಎಲ್ಲ ಇದೆ. ನೀವು ಅದನ್ನೆಲ್ಲ ನೀಟಾಗಿ ಅಬ್ಸರ್ವ್ ಮಾಡಿ ನೋಡ್ತಾ ಬನ್ನಿ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಈ ಬುದ್ಧ ಎಲ್ಲ ತುಂಬ ಇಷ್ಟ ಆಯಿತು. ನಮಗೆ ಹೇಗೆ ದಶಾವತಾರ ಎಲ್ಲ ಇರುತ್ತೋ ಹಾಗೇ ಇವರಲ್ಲಿ ಕೂಡ ಗಾಡ್ ಆಫ್ ವೆಲ್ತು, ಪ್ರಾಸ್ಪರಿಟಿಗೆ ಒಂದು ದೇವರು ಆ ಥರ ಎಲ್ಲ ಇದೆ. ಅದರದ್ದೆಲ್ಲ ಡಾಲ್ಸ್ ಕೂಡ ಇಲ್ಲಿ ಇಟ್ಟಿದ್ದರು ಈ ಚೈನಾ ಟೌನಲ್ಲಿರೋ ಒಂದು ಅಂಗಡಿನಲ್ಲಿ. ಅದಲ್ಲದೆ ಡೆಕೋರೇಷನ್ ಐಟಮ್ಸ್ ಅಂತಾನೆ ಸಪ್ರೇಟಾಗಿ ಬೇರೆ ಎಲ್ಲನೂ ಹಬ್ಬಕ್ಕೆ ಬೇಕಾಗುವಂಥ ಡೆಕೋರೇಷನ್ ಐಟಮ್ಸ್ನ ಕೂಡ ಇಟ್ಟಿದ್ರು. ಇವಾಗ ನೋಡಿ ನೀವು ಕ್ರಾಕರಿ ಸೆಟ್ ನೋಡ್ತಾ ಇದ್ದೀರಾ. ಅವರಲ್ಲಿ ಕ್ರಾಕರಿ ಸೆಟ್ ಕೂಡ ತುಂಬ ಫೇಮಸ್ಸು. ಮಕ್ಳಿಗೆ ಇಷ್ಟ ಆಗುವಂಥ ಸಾಫ್ಟ್ ಟಾಯ್ ಅಂದರೆ ಸ್ನೇಕಲ್ಲಿ ಇದ್ರಿಂದ ಇಲ್ಲಿ ಸ್ನೇಕಲ್ಲಿ ಮಾಡಿದ್ರು. ಅದ್ರ ಜೊತೆಗೆ ಬೀಡ್ಸಲ್ಲಿ ನಮಗೆ ಕ್ರಿಸ್ಟಲ್ ಬೀಡ್ಸಲ್ಲಿ ಸರ ಬಳೆಗಳು ಅದು ಎಲ್ಲ ಕೂಡ ಇತ್ತು, ಬ್ರೇಸ್ಲೆಟ್ಸ್ ಕೂಡ ಇತ್ತು. ಅದು ತುಂಬ ಚೆನ್ನಾಗಿತ್ತು. ಇವಾಗ ನೋಡ್ತಾ ಇರೋದು ನೀವು ಕಲರ್ಫುಲ್ ಫಿಶ್, ಆಲ್ರೆಡಿ ಹೇಳಿದ್ನಲ್ಲ, it represents excess ಅಥವಾ ಸರ್ಪ್ಲಸ್ ವೆಲ್ತ್ ಅಂತ, ಅದಕ್ಕೋಸ್ಕರ ಅದು ಕೂಡ ಇತ್ತು. ಅದ್ರ ಜೊತೆಗೆ ನಾವು ಹೇಗೆ rangoli ಹಾಕ್ತೀವೋ ಅದೇ ಥರ ಇವರು ಚೈನೀಸ್ ನ್ಯೂ ಇಯರ್ಗೆ ಪೇಪರ್ ಕಟ್ಟಿಂಗ್ಸ್ ಮಾಡ್ತಾರೆ, ಅದರದ್ದು ಚಿತ್ರಗಳು ಇವೆಲ್ಲ. ಇದರಲ್ಲಿ ನಾವು ಹೇಗೆ ಶುಭ ಲಾಭ ಅಂತ ಬರಿತೀವೋ ಹಾಗೆ ಅವರು ಕೂಡ ಅವ್ರ ಭಾಷೆನಲ್ಲಿ ಬರ್ಕೊಂಡಿರೋದಿರುತ್ತೆ. ಮಕ್ಕಳಿಗೆ ಈ ಸಲ ಸ್ಕೂಲ್ನಲ್ಲಿ ಈ ಆ್ಯಕ್ಟಿವಿಟಿನೇ ಮಾಡಿಸಿದ್ರು ಚೈನೀಸ್ ನ್ಯೂ ಇಯರ್ಗೆ. ಪೇಪರ್ ಕಟ್ಟಿಂಗ್ ಮಾಡಿಸಿ ಅವ್ರ ಇದ್ರ ಕ್ಲಾಸಲ್ಲಿ, ಮದರ್ ಟಂಗ್ ಕ್ಲಾಸ್ನಲ್ಲಿ ಈ ಥರ ಆ್ಯಕ್ಟಿವಿಟೀಸ್ನ ಕೂಡ ಮಾಡ್ತಾರೆ ಪ್ರಮೋಟ್ ಮಾಡೋಕ್ಕೆ. ದೀಪಾವಳಿ ಹಬ್ಬದ ದಿನ ನಮಗೆ ದೀಪಾವಳಿಗೆ ರಿಲೇಟೆಡ್ ಇದನ್ನು ಮಾಡಿಸಿರ್ತಾರೆ. ಇವಾಗ ನೋಡ್ತಾ ಇರೋದೆಲ್ಲ ನೀವು ಮಕ್ಕಳ ಡ್ರೆಸ್ಸು. ನಾವು ಹೇಗೆ ಲಂಗ ದಾವಣಿ ಹಾಕ್ತೀವೋ ಮಕ್ಕಳಿಗೆ ಲಂಗ ಬ್ಲೌಸು, ಅದೇ ಥರ ಮಕ್ಕಳಿಗೆ ಈ ಥರ ಚೈನೀಸ್ ಡ್ರೆಸ್ಸಸ್ ಕೂಡ ಇತ್ತು. ಅದ್ರ ಜೊತೆಗೆ ಆರ್ಟ್ ಅಂತ ಬಂದಾಗ ರೈಸ್ ಮೇಲೆ ಬರೆದಿರೋ ಅಂಥ ಹೆಸರುಗಳು, ಮತ್ತು ಊಟಕ್ಕೆ ಬಂದರೆ ಅವರು ತಿನ್ನೋ ಅಂಥ ಬೀಜ ಅಥವಾ ಕಾಳುಗಳು ಅದನ್ನು ಕೂಡ ಅಲ್ಲಿ ಮಾರಾಟಕ್ಕೆ ಇಟ್ಟಿದ್ದರು. ಅದ್ರ ಹೆಸರು ಏನಂತ ನನಗೆ ಕೇಳಬೇಡಿ, ನಂಗೆ ಗೊತ್ತಿಲ್ಲ. ಅದ್ರ ಜೊತೆಗೆ ಇಲ್ಲಿ ಅವ್ರ ಫೇಮಸ್ ಹಣ್ಣು ದುರಿಯನ್ ಹಣ್ಣು, ಸೊ ಅದನ್ನು ಕೂಡ ವ್ಯಾಪಾರ ಮಾಡ್ತಾಯಿದ್ರು. ಈ ಊರಲ್ಲಿ ಹಣ್ಣು ಎಷ್ಟು ಫೇಮಸ್ ಅಂದರೆ ಇದೇ ಥರದ ಒಂದು ಬಿಲ್ಡಿಂಗ್ನ ಕೂಡ ಕಟ್ಟಿದ್ದಾರೆ. ಯಾವಾಗಲಾದ್ರು ಟೈಮ್ ಆದಾಗ ತೋರಿಸ್ತೀನಿ. ಜನ ಜನ ಕಾಂಚಾಣ, ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ, ಅದ್ರದ್ದು ಕೂಡ ಒಂದು ಶೋ ಪೀಸ್ ಮಾಡಿ ಇಟ್ಟಿದ್ರು. ನೋಡ್ಬೋದು ನೀವು ಕಾಯಿನ್ಸ್ನೆಲ್ಲ. ನಮ್ಮ ಗಣಪನ ಬಿಡೋಕ್ಕಾಗತ್ತಾ? ಎಲ್ಲಿ ಹೋದರೂ ನಮ್ಮ ಗಣಪ ಇದ್ದೇ ಇರ್ತಾನೆ. ನಾವು ಎಲ್ಲ ಕಡೆ ಟೂರ್ಗೆ ಹೋಗೇ ಹೋಗ್ತೀವಿ, ಅದಕ್ಕೆ ನಮ್ಮ ಜನಕ್ಕೆ ಅಂತ ಗಣೇಶನ್ ಕೂಡ ಇಟ್ಟಿದ್ರು. ಈಗ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಕ್ಯಾಟು, ಪಾಂಡ, ಈ ಥರ ಅನಿಮಲ್ಸ್ದು ಇದು ಶೋ ಪೀಸು. ನೋಡಿ, ಇದೇನೋ ಜಿಮ್ ಹೋಗಿದೆ ಅನ್ಸುತ್ತೆ ಈ ಕ್ಯಾಟು, ಅದಕ್ಕೆ ಕೈಯೆಲ್ಲ ಅಷ್ಟಷ್ಟು ದಪ್ಪ ಮಾಡಿಕೊಂಡು ಮಸಲ್ಸ್ನ ಇಟ್ಕೊಂಡಿದೆ. ಇದೆಲ್ಲ ಸೋಲಾರ್ ಪವರ್ಡ್ ಟಾಯ್ಸು, ತುಂಬ ಚೆನ್ನಾಗಿರುತ್ತೆ ಶೋ ಪೀಸ್ಗಳು ಇದನ್ನೆಲ್ಲ ಮನೇಲಿ ಇಡೋಕ್ಕೆ. ಇದು ಸೋಲಾರ್ ಪವರ್ಡ್. ಸೊ ಈ ಥರನೂ ಎಲ್ಲ ಒಂದು ಸ್ಟಾಲ್ನಲ್ಲಿ ಇಟ್ಟಿದ್ರು. ಇದು ತುಂಬ ಕಡೆನೇ ಸಿಗತ್ತೆ. ನಾನು ನೋಡಿದ ಒಂದು ಕಡೆ ತುಂಬ ಚೆನ್ನಾಗಿದೆ ಅಂತ ನಾನು ಇದನ್ನು ಕವರ್ ಮಾಡಿದೆ. ನೀವು ಇದನ್ನು ಕೂಡ ನೀಟಾಗಿ ನೋಡಬಹುದು.
ಹಾಗೆ ನಾವು ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಒಂದಷ್ಟು ಸ್ಟಾಲ್ಸ್ ಸಿಕ್ತು, ಅದರಿಂದನೂ ನಾನೆಲ್ಲ ಕವರ್ ಮಾಡಿದ್ದೀನಿ. ಆಲ್ರೆಡಿ ಹೇಳ್ದಾಗೆ ಬೆಳ್ಳುಳ್ಳಿನ ನಾವು ಹೇಗೆ ಮಾವಿನ ತೋರಣ ಕಟ್ತೀವೋ ಇವ್ರು ಕೂಡ ಬೆಳ್ಳುಳ್ಳಿನಲ್ಲಿ ಡೆಕೋರೇಷನ್ಗೆ ಕಟ್ಟಿಟ್ಟಿರ್ತಾರೆ. ರೋಗ ನಿರೋಧಕ ಶಕ್ತಿ ಇದೆ ಅಂತ ಹಬ್ಬದ ದಿನ ಕಟ್ಟೋಕ್ಕೆ. ಅದನ್ನು ನೋಡಿ ಎಷ್ಟು ನೀಟಾಗಿ ಕವರ್ ಮಾಡಿ ಇಟ್ಟಿದ್ದಾರೆ ಅಂತ. ಆಮೇಲೆ ನಮ್ಮ items as usual bag, purse, ಮತ್ತು ಮುದ್ದಾಗಿರುವಂಥ ಮಕ್ಕಳು ಬಟ್ಟೆಗಳು, ಕ್ಯೂಟಾಗಿರೋವಂಥದ್ದು. ಆ್ಯಕ್ಚುಲ್ ಅವ್ರದ್ದು ಟ್ರೆಡಿಷ್ನಲ್ ಕಲರ್ ಬಂದು ರೆಡ್ಡು. ಇಲ್ಲಿ ನೋಡಿ, ಮಕ್ಳಿಗೆ ನಾವು ಹೇಗೆ ಧೋತಿ ಪಂಚೆ ಶಲ್ಯ ಅಂತ ಇಡ್ತೀವೋ ಅದೇ ಥರ ಇವ್ರಿಗೆ ಕೂಡ ಟ್ರೆಡಿಷ್ನಲ್ ಡ್ರೆಸ್ಸಸ್ ಇದೆ. ಅದನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಗಂಡು ಮಕ್ಕಳು ಬಟ್ಟೆ, ಬರೀ ಹೆಣ್ಮಕ್ಳು ಬಟ್ಟೆ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಕ್ಲೀನಾಗಿ ಅಬ್ಸರ್ವ್ ಮಾಡಿ ನೋಡಿ. ನಾನು ಗಂಡು ಮಕ್ಕಳು ಬಟ್ಟೆ ಕೂಡ ತೋರಿಸಿದ್ದೀನಿ ಇದರಲ್ಲಿ. ಅವರದ್ದೇ ಆದ ಟ್ರೆಡಿಷ್ನಲ್ ಡ್ರೆಸ್ಸಸ್ನ ಕೂಡ ಅವರು ಅಲ್ಲಿ ಹಾಕಿದ್ರು, ಸೇಲ್ಗಿತ್ತು. ಅದನ್ನು ಬಿಟ್ಟು ಗೌನ್ಸು, ಆಮೇಲೆ ನಾವು ಹಾಕೊಳ್ಳೋ ಥರ ಸ್ಟೋಲ್ಸು ಎಲ್ಲ ಕೂಡ ಇತ್ತು. ಇದೆಲ್ಲ ನಾವು ನೋಡಿದ್ದು ಸಿಂಗಪುರದಲ್ಲಿರೋ ಚೈನಾ ಟೌನಲ್ಲಿ. ಸೊ ನಮ್ಮ ಸಿಂಗಪುರದ್ದು ಮೆರ್ಲಿಯಾನ್ನ ಬಿಡೋಕ್ಕಾಗತ್ತಾ? ಸೊ ಅದಕ್ಕೋಸ್ಕರ ಮೆರ್ಲಿಯಾನ್ ಕೀ ಚೈನ್ಸ್ನ ಕೂಡ ಅಲ್ಲಿ ಒಂದು ಶಾಪಿಂಗ್ ಸೆಂಟರ್ನಲ್ಲಿ, ಗಿಫ್ಟ್ ಸೆಂಟರ್ನಲ್ಲಿ ಇಟ್ಟಿದ್ರು. ಇದೆಲ್ಲ Singapore ಮೆರ್ಲಿಯಾನ್ನ ರೆಪ್ರೆಸೆಂಟ್ ಮಾಡುವಂಥ ಸಾಫ್ಟ್ ಟಾಯ್ಸು, ಅದನ್ನು ಕೂಡ ನಾವು ನೋಡಿದ್ವಿ. ಆಲ್ರೆಡಿ ಹೇಳ್ದಾಗೆ ಬಳೆ ಸರ ಕೂಡ ಎಲ್ಲ ಇತ್ತು. ಅದ್ರ ಜೊತೆಗೆ ಇನ್ನೂ ಒಂದು ಶಾಪಲ್ಲಿ ಬರೀ ಈ ಥರ ಟಾಯ್ಸು, ಗ್ಲಾಸ್ ಟಾಯ್ಸು, ಬುದ್ಧ ಅದೇ ಥೀಮ್ನಲ್ಲಿರೋವಂಥದ್ದು ಎಲ್ಲ ಇತ್ತು. ಇವಾಗ ನೀವು ನೋಡ್ತಾ ಇರೋದು ಚೈನಾ ಟೌನ್ನ ಸ್ಟ್ರೀಟು ಹೇಗಿದೆ ಅಂತ. ನಿಮಗೆ ಬರೀ ಸಾಮಾನು ತೋರಿಸಿದ್ರೆ ಸಾಕಾಗತ್ತಾ? ಸ್ಟ್ರೀಟ್ ಹೇಗಿರುತ್ತೆ ಅಂತ ಕೂಡ ನಾನು ತೋರಿಸ್ಬೇಕಲ್ವಾ? ಅದಕ್ಕೆ ಇದರಲ್ಲಿ ನಾನು ನಿಮಗೆ ಸ್ಟ್ರೀಟ್ನ ತೋರಿಸ್ತಾ ಇದ್ದೀನಿ. ಓವರಾಲ್ ಈ ಥರ ಸ್ಟಾಲ್ಸ್ ಇತ್ತು. ಹೇಗೆ ಚಿಕ್ಕ ಚಿಕ್ಕ ಅಂಗಡಿಗಳು ಎಲ್ಲ ಮುಂದೆನೂ ಅವರು ಎಲ್ಲ ಸಾಮಾನ ಮಾರಾಟ ಮಾಡೋಕ್ಕೆ ಇಟ್ಕೊಂಡಿದ್ರು. ಹಬ್ಬ ಆದ್ದರಿಂದ ನಮ್ಗೆ ಹೇಗೆ ಹಬ್ಬದ ದಿನ ಎಲ್ಲ ಸಿಗುತ್ತೋ ನಮ್ಮ ಮಾರ್ಕೆಟ್ನಲ್ಲಿ, ಅದೇ ಥರ ಇಲ್ಲಿ ಎಲ್ಲ ಕೂಡ ಅವ್ರ ಐಟಮ್ಸ್ನ ಎಲ್ಲ ಇಟ್ಟು ಮಾರಾಟ ಮಾಡ್ತಾಯಿದ್ರು. 2 ದಿನ ಸೆಲೆಬ್ರೇಷನ್ ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಅಜ್ಜಿ ತಾತನ ಮನೆಗೆ ಮೊಮ್ಮಕ್ಕಳು ಹೋಗ್ತಾರೆ, ಮಕ್ಕಳು ಹೋಗ್ತಾರೆ, ಅವ್ರ ಜೊತೆಗಿರ್ತಾರೆ. ಅವ್ರದ್ದೇ ಆದ ಸ್ಪೆಷಲ್ ಡಿಶಸ್ನ ಮಾಡಿಕೊಂಡು ಅವರು ಒಟ್ಟಿಗೆ ಇದ್ದು ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಹಬ್ಬ ಅಂದರೆ ಹಾಗೆ ತಾನೇ, ಎಲ್ಲರನ್ನೂ ಒಂದುಗೂಡ್ಸೋಕೆ ಮಾಡಿರೋ ಅಂಥ ಒಂದು ಸಂಭ್ರಮ ದಿನ ಅದು. ಸೊ ಎಲ್ಲ ಕಡೆಯೂ ಅದೇ ಥರ ಹಬ್ಬ ಸಂಭ್ರಮವಾಗಿ ಸೆಲೆಬ್ರೇಟ್ ಮಾಡೋದು ಎಲ್ಲ ಕಲ್ಚರ್ನಲ್ಲೂ ಇದೆ. ಸೊ ಅದನ್ನು ಹೇಳೋಕ್ಕೆ ಅಂತಲೇ ನಾನು ಈ ವಿಡಿಯೋನ ಮಾಡಿದ್ದು. ನಾವೆಲ್ಲೇ ಇರಲಿ ಹೇಗೆ ಇರಲಿ ಎಲ್ಲ ಥರ ಹಬ್ಬಗಳನ್ನ, ಕಲ್ಚರ್ನ, ಸಂಸ್ಕೃತಿನ ನಾವು ತಿಳ್ಕೊಂಡಿರಬೇಕು. ಹಾಗೆ ನಮ್ಮ ಸಂಸ್ಕೃತಿನ ನಾವು ಬೆಳೆಸ್ತಾ ಹೋಗಬೇಕು ಅನ್ನೋ ಒಂದು ಸಂದೇಶನ ನಾನು ನಿಮಗೆ ಈ ವಿಡಿಯೋ ಮೂಲಕ ಕೊಡ್ತಾ ಇದ್ದೀನಿ. ಚೈನಾ ಟೌನಿಗೆ ಬಂದಾಗ, ಸಿಂಗಪುರ್ಗೆ ಬಂದಾಗ ನೀವು Singapore ಸೊವಿನಿಯರ್ಸ್ನ ಮರೀದೆ ಈ ಚೈನಾ ಟೌನಲ್ಲಿ ಪರ್ಚೇಸ್ ಮಾಡ್ಬೋದು ಅನ್ನೋ ಒಂದು ಇನ್ಫಾರ್ಮೇಷನ್ನ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ರೆಡ್ ಥೀಮ್ನಲ್ಲಿರೋವಂಥ Chinese New Year celebration, decoration items, stalls, dresses ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಪ್ರೆಸ್ ಮಾಡಿ.
ನಿಮಗೂ ಎಲ್ಲ ವೆಲ್ತು, ಸುಖ, ಸಮೃದ್ಧಿ, ಸಂಪತ್ತು ಎಲ್ಲ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಈ chinatown ಹಾಗೆ Chinese New Year celebration, year of snake ಸೆಲೆಬ್ರೇಷನ್ನ ತೋರಿಸಿದ್ದೀನಿ. ಹಾಗೆಯೇ ನ್ಯೂ ಇಯರ್ ಅಂದರೆ ನಮಗೆ ಮೇಯ್ನಾಗಿ ಬರೋದು ಪಂಚಾಂಗ ಶ್ರವಣ ಅಥವಾ ನಮ್ಮ ಭವಿಷ್ಯ. ಅದ್ರ ಬಗ್ಗೆನೂ ಈ ಥರ ಎಲ್ಲ ಜಾಗದಲ್ಲೂ ಅವರು ಇದು ಭವಿಷ್ಯನ ಹಾಕಿರ್ತಾರೆ. ಅಂದರೆ ಚಾರ್ಟ್ಗಳ ಥರ ಹಾಕಿರ್ತಾರೆ. ನಮ್ಗೆ ಹೇಗೆ 12 ರಾಶಿ ಇದೆಯೋ ಅವರಲ್ಲಿ ಕೂಡ 12 ರಾಶಿ ಇದೆ. ನಮ್ಗೆ ಹೇಗೆ ಪ್ರಾಣಿಗಳಿದೆಯೋ ರಾಶಿಗಳಿಗೆ ಅದೇ ಥರ ಅವರಲ್ಲೂ ಬೇರೆ ಬೇರೆ ಪ್ರಾಣಿಗಳಿದೆ. ಇದು ನಿಮಗೆ ಸ್ಯಾಂಪಲ್ಗೆ ಹಾಕಿರೋದು. ನಿಮ್ಮ ರಾಶಿ ಏನಾದ್ರು ಇದರಲ್ಲಿ ಇದೆಯಾ ಅಂತ ಅಲ್ಲಿರೋ ಡೇಟ್ ಆಫ್ ಬರ್ತದ ಇಯರ್ನ ನೋಡಿಕೊಂಡು ಕೆಳಗಡೆ ಇರೋ ಓವರಾಲ್ ಝೋಡಿಯಾಕ್ ರ್ಯಾಂಕಿಂಗ್ನಲ್ಲಿರೋವಂಥ ಕೆರಿಯರ್ನ ನೀವು ನೋಡ್ಕೊಳ್ಳಿ. ಇಷ್ಟು ಹೇಳ್ತಾ ಇಲ್ಲಿನ ಚೈನೀಸ್ ನ್ಯೂ ಇಯರ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟು chinatown ನು ತೋರಿಸಿದ್ದೀನಿ. ಯಾರಾದ್ರು ಬಂದಾಗ ಈ ಜಾಗನ ವಿಸಿಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ವಿಷಯ ತಿಳಿಸಿದ್ಮೇಲೆ ಹಾಗೆ ಬಿಡೋಕ್ಕಾಗತ್ತಾ? ಇಲ್ಲಿನ ಫೇಮಸ್ ಫ್ರೂಟ್ ಯಾವುದು ಅಂತ ಹೇಳ್ತೀರಾ? ಟೈಮ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಇದು ಯಾವ ಹಣ್ಣು ಅಂತ ಐಡೆಂಟಿಫೈ ಮಾಡಿ ಹೇಳಿ. ಹಾಗೆ ಇಲ್ಲಿ ಒಂದು ಮತ್ಸ್ಯಕುವರನ ನೋಡಿದ್ರಾ? ಯಾವ ಟೈಮಲ್ಲಿ ಅದನ್ನು ನೋಡಿದ್ದೀರಾ, ಎಲ್ಲಿ ನೋಡಿದ್ರಿ ಅಂತ ನಿಮಗೆ ಗೊತ್ತಾದರೆ ಹೇಳಿ ನೋಡೋಣ. Thank you, ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋಲಿ ಸಿಗೋಣ.